ಮೂಳೆ ತಜ್ಞನ ಮೋಸದಾಟ, ಸಂಬಳಕ್ಕಾಗಿ ಸಿಬ್ಬಂದಿಗಳ ಪರದಾಟ. ವೈದ್ಯಕೀಯ ವೃತ್ತಿ ಇವನ ಧರ್ಮ, ಆದ್ರೆ ಇವನು ಹಾಕ್ತಾನೆ ಎಲ್ಲರಿಗೂ ಪಂಗನಾಮ. ಆರೋಗ್ಯದ ಸಲಹೆ ಕೊಡೋ ಡಾಕ್ಟ್ರು ಸಂಜೆ ಮೇಲೆ ಶುರುವಾಗುತ್ತೆ ನೋಡಿ ಇವನ ಅಸಲಿ ಮ್ಯಾಟ್ರು. ಎಲ್ರ ಮುಂದೆ ಮಾಡೋದು ಬರೀ ನಾಟಕ, ಯಾವಾಗ್ಲೂ ಈತನ ಬಾಯಿ ತುಂಬಾ ಇರುತ್ತೆ ಗುಟ್ಖಾ. ಅಮಿತ್ ಅಗರ್ವಾಲ ಅಲಲ ಭಾರೀ ಶೋಕಿಲಾಲ. ಹೌದು, ಇವನ ಹೆಸರು ಡಾಕ್ಟರ್ ಅಮಿತ್ ಅಗರ್ವಾಲ್ ಅಂತ. ಬಾಯಿ ತುಂಬಾ ಯಾವಾಗ್ಲೂ ಗುಟ್ಖಾ ತುಂಬಿಕೊಂಡಿರೋ ಈತ ವೃತ್ತಿಯಲ್ಲಿ ಆರ್ಥೋಪೆಡಿಕ್ ಅಂದ್ರೆ ಮೂಳೆ ತಜ್ಞ. ಆದ್ರೆ ಇವನ ಕಸುಬೇ ಬೇರೆ ಇದೆ. ಬೇರೆಯವರಿಗೆ ಮೋಸ ಮಾಡೋದು ಈತನ ಕುಲ ಕಸುಬು ಅನ್ಸುತ್ತೆ. ಅಮಿತ್ ಅಗರ್ವಾಲ್ ಬೆಂಗಳೂರಿನ CV Ramanagara ವಿಧಾನಸಭಾ ಕ್ಷೇತ್ರದ ಮಲ್ಲೇಶ್ಪಾಳ್ಯದ ಮುಖ್ಯ ರಸ್ತೆಯಲ್ಲಿ ಮೆಡಿಹೋಪ್ ಅನ್ನೋ ಆಸ್ಪತ್ರೆಯನ್ನ ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಈ ಮೆಡಿಹೋಪ್ ಹೋಪ್ಲೆಸ್ ಆಸ್ಪತ್ರೆ ಅಂತ ಅನ್ಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ನಂತರ ಈ ಆಸ್ಪತ್ರೆಯನ್ನ ಮುಂಬೈನ ಒಂದು ಪ್ರತಿಷ್ಠಿತ ವೈದ್ಯಕೀಯ ಸಂಸ್ಥೆಗೆ ಕೊಡ್ತಾನೆ. ಆದ್ರೆ ಮೊದಲೇ ಹೆಸರನ್ನ ಹಾಳು ಮಾಡ್ಕೊಂಡಿದ್ದ ಈ ಆಸ್ಪತ್ರೆ ಹೆಸರು ಚೇಂಜ್ ಮಾಡಿದ ತಕ್ಷಣ ಸರಿ ಹೋಗ್ಬಿಡುತ್ತಾ? ನೋ ವೇ. ಆ ಸಂಸ್ಥೆಯು ಕೂಡ ಆಸ್ಪತ್ರೆ ಬಿಟ್ಟು ಹೋಗ್ಬಿಡುತ್ತೆ. ಆದ್ರೆ ಈ ಅಮಿತ್ ಅಗರ್ವಾಲ್ ಇಲ್ಲಿನ ಸಿಬ್ಬಂದಿಗಳಿಗೆ, ವೈದ್ಯರಿಗೆ ಸುಮಾರು ತಿಂಗಳಿನಿಂದ ಸಂಬಳ ಬಾಕಿ ಉಳಿಸ್ಕೊಂಡಿದ್ದಾನೆ. ಹಾಗೆ ಲ್ಯಾಬ್ನವರಿಗೂ ಹೌಸ್ ಕೀಪಿಂಗ್ನವರಿಗೂ ಸಾಕಷ್ಟು ತಿಂಗಳ ಪೇಮೆಂಟ್ ಬಾಕಿ ಉಳಿಸ್ಕೊಂಡಿದ್ದಾನೆ. ಇವನ ಹತ್ರ ಹೋಗಿ ದಯವಿಟ್ಟು ಪೇಮೆಂಟ್ ಕೊಡಿ ಸಾರ್, ಜೀವನ ಮಾಡೋಕೆ ಕಷ್ಟ ಆಗ್ತಾ ಇದೆ ಅಂತ ಕೇಳಕ್ ಹೋದ್ರೆ ಮುಂಬೈನ ಸಂಸ್ಥೆ ಹಣನೇ ಕೊಟ್ಟಿಲ್ಲ ಅಂತಾನೆ. ಆದ್ರೆ ಇವನಿಗೆ ಮುಂಬೈ ಸಂಸ್ಥೆಯಿಂದ ಎಲ್ಲಾ ಹಣ ಬಂದಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಹೆಚ್ಚು ಒತ್ತಡ ಹಾಕೋಕೇನಾದ್ರೂ ಹೋದ್ರೆ ಅವಾಚ್ಯ ಪದಗಳಿಂದ ನಿಲ್ಸೋದು, ಪೊಲೀಸರ ಭಯ ತೋರಿಸೋದು ಮಾಡ್ತಾನೆ ಅಂತ ಅಲ್ಲಿನ ಸಿಬ್ಬಂದಿಗಳು ಹೇಳ್ತಾರೆ. ಇಷ್ಟೇ ಅಲ್ಲ ವೀಕ್ಷಕರೇ, ಈತನ ಮೇಲೆ ಮಹಿಳೆಯರಿಗೆ ಕಿರುಕುಳ ಕೊಡೋ ಆಪಾದನೆಯೂ ಕೂಡ ಕೇಳಬಂದಿದೆ. ಇವಿಷ್ಟು ಅವನು ಅಲ್ಲಿ ಕೆಲಸಗಾರರಿಗೆ ಹಾಗೂ ಅಲ್ಲಿನ ವೆಂಡರ್ಗಳಿಗೆ ಮಾಡೋ ಮೋಸ ಆದ್ರೆ, ಇವನು ದೊಂಬ್ಳೂರಲ್ಲಿ ಕಟ್ಸಿರ್ತಕ್ಕಂತ ಮನೆಗೆ ಓಸಿ ಅಂದ್ರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಆಗ್ಲಿ, ಸಿಸಿ ಅಂದ್ರೆ ಕಾಂಪ್ಲೀಷನ್ ಸರ್ಟಿಫಿಕೇಟ್ ಆಗ್ಲಿ ಇಲ್ಲ. ಇದರಿಂದ ಇವನು ಸರ್ಕಾರಕ್ಕೂ ಕೂಡ ಇಲ್ಲಿಗಲ್ ವಯೋಲೆನ್ಸ್ ರೂಪದಲ್ಲಿ ಮೋಸ ಮಾಡ್ತಿದ್ದಾನೆ ಅನ್ನೋ ಆರೋಪ ಕೂಡ ಇವನ ಮೇಲಿದೆ.
ಬೆಂಗಳೂರಿನ ಪ್ರತಿಷ್ಠಿತ ಪ್ರದೇಶವಾದ ದೊಮ್ಲೂರಲ್ಲಿ ಈ ರೀತಿ ಆಗ್ತಿದ್ರು ಯಾಕೆ ಬಿಬಿಎಂಪಿ ಈ ಬಗ್ಗೆ ಗಮನ ಹರಿಸಿಲ್ಲ? ಬಿಬಿಎಂಪಿ ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿ ಕುಳಿತಿದ್ದಾರೆ? ಬಿಬಿಎಂಪಿ ಹೊಸ ಕಮಿಷನರ್ ಸಾಹೇಬ್ರೆ, ದಯವಿಟ್ಟು ಸ್ವಲ್ಪ ಈ ಬಗ್ಗೆ ಗಮನ ಹರಿಸಿ. ಅಷ್ಟೇ ಅಲ್ಲದೆ ಈ ಅಮಿತ್ ಅಗರ್ವಾಲ್ ಬೆಂಗಳೂರಿನ ಇಂದಿರಾನಗರದ 100 ಫೀಟ್ ರಸ್ತೆಯಲ್ಲಿ ಟಿಪ್ಲರ್ ಅನ್ನುವ ಪಬ್ ತೆರೆದು ಅಲ್ಲಿ ಭಾರತೀಯ ಹೆಣ್ಣು ಮಕ್ಕಳು ಕೆಲಸಕ್ಕೆ ಬೇಡ ಅಂತ ರಷ್ಯಾದಿಂದ ಹೆಣ್ಣು ಮಕ್ಕಳನ್ನ ಕರೆಸಿ ಅವರನ್ನ ಬೇರೆ ಕೆಲಸಕ್ಕೆ ಬಳಸ್ತಿದ್ದ ಅನ್ನೋ ಆರೋಪ ಕೂಡ ಇದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಪಬ್ನ ಸುತ್ತಮುತ್ತಲಿನ ಸಾರ್ವಜನಿಕ ಅಸೋಸಿಯೇಷನ್ಗಳು ದೂರು ನೀಡಿ ಟಿಪ್ಲರ್ ಪಬ್ ಅನ್ನ ಮುಚ್ಚಿದ್ರು. ಇಷ್ಟೇ ಅಲ್ಲದೆ ಇವನು ಲಿಟಿಗೇಷನ್ ಪ್ರಾಪರ್ಟಿ ಅವರ ಹತ್ರ ಹೋಗಿ ನಿಮ್ಮ ವಿವಾದನ ನಾನು ಸರಿ ಮಾಡಿ ಕೊಡ್ತೀನಿ ಅಂತ ಅವರ ಹತ್ರನೂ ಕಾಸ್ಪೀಕೋ ಕೆಲಸ ಮಾಡಿದ್ದಾನೆ ಅನ್ನೋದು ಕೂಡ ಇದೀಗ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಬೇರೆಯವರ ಹಣದಲ್ಲಿ ಇವನು ಮಾಡೋದು ಶೋಕಿ. ಸಂಜೆ ಆದ್ರೆ ಪಬ್ಗಳು, ಬ್ಯಾಂಡ್ಗಳಲ್ಲಿ ಮೋಜು ಮಸ್ತಿಯಲ್ಲಿ ನಿರತನಾಗಿರ್ತಾನೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ಇಂಥವನ ವಿರುದ್ಧ ಪೊಲೀಸ್ ಇಲಾಖೆ ಹಾಗೂ ಸರ್ಕಾರ ಕಠಿಣ ಕ್ರಮ ಕೈಗೊಂಡು ಮೋಸ ಹೋದಂತ ನಮ್ಮಂತವರಿಗೆ ದಯವಿಟ್ಟು ನ್ಯಾಯ ಕೊಡಿಸಬೇಕು ಅನ್ನೋದು ನೊಂದವರ ಮನವಿಯಾಗಿದೆ.